Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಮಂಡ್ಯದಲ್ಲೂ ಕೂಡ ಭ್ರಷ್ಟಾಧಿಕಾರಿಗಳ ಮನೆ ಮೇಲೆ ಲೋಕಾಯುಕ್ತ ಅಧಿಕಾರಿಗಳು ಇದೀಗ ದಾಳಿಯನ್ನು ನಡೆಸಿದ್ದಾರೆ. ಮಂಡ್ಯದ ಪುಟ್ಟಸ್ವಾಮಿ ಮನೆ, ಕಚೇರಿ ಸೇರಿ ಐದು ಕಡೆ ದಾಳಿಯನ್ನು ನಡೆಸಿದ್ದಾರೆ. ಪುಟ್ಟಸ್ವಾಮಿ ನಗರಸಭೆ ಸಮುದಾಯ ಸಂಘಟನಾ ಅಧಿಕಾರಿಯಾಗಿದ್ದಾರೆ. ಅವರ ಮನೆ ಮೇಲೂ ಕೂಡ ಇವತ್ತು ಲೋಕಾಯುಕ್ತ ಅಧಿಕಾರಿಗಳು ದಾಳಿಯನ್ನ ನಡೆಸಿದ್ದಾರೆ. ಮಂಡ್ಯದಲ್ಲೂ ಕೂಡ ಭ್ರಷ್ಟಾಧಿಕಾರಿ ಮನೆ ಮೇಲೆ ಲೋಕಾಯುಕ್ತ ಅಧಿಕಾರಿಗಳು ದಾಳಿಯನ್ನ ನಡೆಸಿದ್ದಾರೆ. ಮಂಡ್ಯದ ಪುಟ್ಟಸ್ವಾಮಿ ಮನೆ ಹಾಗೂ ಕಚೇರಿ ಮೇಲೆ ದಾಳಿಯನ್ನು ನಡೆಸಿದ್ದಾರೆ. ಸುಮಾರು ಐದು ಕಡೆ ದಾಳಿ ನಡೆಸಿದ್ದಾರೆ ಎನ್ನುವ ಮಾಹಿತಿ ಸಿಗ್ತಾ ಇದೆ. ಪುಟ್ಟಸ್ವಾಮಿ ನಗರಸಭೆ ಸಮುದಾಯ ಸಂಘಟನಾ ಅಧಿಕಾರಿಯಾಗಿದ್ದಾರೆ. ಅವರ ವಿರುದ್ಧ ಸಾಕಷ್ಟು ಆರೋಪಗಳು ಕೇಳಿ ಬಂದಿತ್ತು, ದೂರುಗಳು ಕೂಡ ಕೇಳಿ ಬಂದಿತ್ತು. ಆ ಹಿನ್ನೆಲೆಯಲ್ಲಿ ಇವತ್ತು ರೇಡ್ ಮಾಡಿದ್ದಾರೆ. ಲೋಕ ಡಿವೈಎಸ್ಪಿ ಬ್ಯಾಟರಾಯಗೌಡ ನೇತೃತ್ವದಲ್ಲಿ ರೇಡ್ ಅನ್ನ ಮಾಡಲಾಗಿದೆ. ಮುಂಜಾನೆಯಿಂದಲೇ ಎಲ್ಲೆಡೆ ಅಧಿಕಾರಿಗಳಿಂದ ಈಗಾಗಲೇ ತಲಾಶಿಯನ್ನು ನಡೆಸಲಾಗ್ತಾ ಇದೆ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಲಾರಾ ಪ್ರಸನ್ನ. ಎಸ್ ಪ್ರಸನ್ನ, ಇದೀಗ ಮಂಡ್ಯದಲ್ಲೂ ಕೂಡ ಲೋಕಾಯುಕ್ತ ಅಧಿಕಾರಿಗಳು ದಾಳಿಯನ್ನ ನಡೆಸ್ತಾ ಇದ್ದಾರೆ. ಯಾವ ರೀತಿ ನಡೀತಾ ಇದೆ ದಾಳಿ ಪರಿಶೀಲನೆ?
ಹೌದು ತೇಜಸ್ವಿನಿ, ಏನು ಮಂಡ್ಯದ ದಲ್ಲಿ ಭ್ರಷ್ಟಾಚಾರಿ ಅಧಿಕಾರಿಗಳ ಮನೆ ಮೇಲೆ ಈಗ ಲೋಕಾಯುಕ್ತ ದಾಳಿಯನ್ನ ಕೂಡ ಬೆಳ್ಳಂಬೆಳಗ್ಗೆ ಮಾಡಿರುವಂತದ್ದು. ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ತೊರೆಚೇಕನಹಳ್ಳಿ ಗ್ರಾಮದ ಏನೋ ಒಂದು ನಗ ಮಂಡ್ಯದ ನಗರಸಭೆಯಲ್ಲಿ ಆ ಒಂದು ಆರೋಗ್ಯ ಸಮುದಾಯ ಅಧಿಕಾರಿಯಾಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇರುವಂತ ಪುಟ್ಟಸ್ವಾಮಿ ಅವರ ಮನೆ ಹಾಗೂ ಫಾರ್ಮ್ ಹೌಸ್ ಮೇಲೆ ಈಗ ಲೋಕ ದಾಳಿಯನ್ನ ಕೂಡ ಮಾಡ್ತಾ ಇರುವಂತದ್ದು. ಜೊತೆಗೆ ಏನು ಒಂದು ಅವರ ಸೋದರರ ಮನೆ ಮೇಲೂ ಕೂಡ ಈಗ ಗ್ರಾಮದಲ್ಲಿ ಆ ಲೋಕಾಯುಕ್ತ ದಾಳಿಯನ್ನು ನಡೆಸಿ ಲೆಕ್ಕಪತ್ರಗಳನ್ನ ಕೂಡ ಈಗ ಆ ಪತ್ರ ಹಾಗೂ ಕಾಗದಗಳನ್ನ ಪರಿಶೀಲನೆಯನ್ನ ಕೂಡ ಮಾಡ್ತಾ ಇರುವಂತದ್ದು. ತೀವ್ರ ಶೋಧನಾ ಕಾರ್ಯವನ್ನ ಕೂಡ ನಡೆಸ್ತಾ ಇದೆ ಅಂತ ಹೇಳ್ತಾ ಇರುವಂತದ್ದು. ಈ ಹಿಂದೆ ಇವರು ಚನ್ನಪಟ್ಟಣ ಹಾಗೂ ಏನೋ ಒಂದು ಕೊಳ್ಳೇಗಾಲದಲ್ಲೂ ಕೂಡ ಕರ್ತವ್ಯವನ್ನ ಮಾಡುವಂತ ಸಂದರ್ಭದಲ್ಲಿ ಸಾಕಷ್ಟು ಭ್ರಷ್ಟಾಚಾರವನ್ನ ಮಾಡಿದ್ದಾರೆ ಅನ್ನೋ ಒಂದು ಆರೋಪಗಳು ಕೂಡ ಕೇಳಿ ಬಂದಿತ್ತು. ಆ ಒಂದು ಹಿನ್ನೆಲೆಯಲ್ಲಿ ಈಗ ಲೋಕಾಯುಕ್ತ ಮೈಸೂರು ಸೇರಿದಂತೆ ಈಗ ಮಂಡ್ಯದ ವಿವಿಧ ಬಡಾವಣೆಗಳು ಏನೋ ಒಂದು ಸಂಬಂಧಪಟ್ಟಂತ ಸಂಬಂಧಿಕರಿರ್ತಾರೆ, ಅಲ್ಲೆಲ್ಲರೂ ಕೂಡ ಈಗ ದಾಳಿಯನ್ನ ಕೂಡ ನಡೆಸ್ತಾ ಇರುವಂತದ್ದು. ಜೊತೆಗೆ ನಗರಸಭೆಯಲ್ಲೂ ಕೂಡ ಈಗ ಲೋಕಾಯುಕ್ತ ದಾಳಿಯನ್ನ ನಡೆಸಿ ಪರಿಶೋಧನೆಯನ್ನ ಕೂಡ ಮಾಡ್ತಾ ಇರುವಂತದ್ದು. ತೇಜಸ್ವಿನಿ.
ಓಕೆ ಲಾರಾ ಪ್ರಸನ್ನ, ಇದೀಗ ಇದೇ ಮೊದಲ ಬಾರಿ ಅವ್ರ ಮನೆ ಮೇಲೆ ದಾಳಿ ಮಾಡ್ತಾ ಇರೋದಾ, ಇಲ್ಲ ಈ ಹಿಂದೆ ಏನಾದ್ರೂ ಮಾಡಿದ್ರ ದಾಳಿನ?
ಈ ಹಿಂದೆ ಕೂಡ ಏನು ಒಂದು ಚನ್ನಪಟ್ಟಣದಲ್ಲಿ ಮುಖ್ಯಾಧಿಕಾರಿಯಾಗಿ ಪುರಸಭೆಯಲ್ಲಿ ಕರ್ತವ್ಯ ನಿರ್ವಹಿಸುವಂತ ಸಂದರ್ಭದಲ್ಲೂ ಕೂಡ ಲೋಕಾಯುಕ್ತ ಕೂಡ ದಾಳಿ ಕೂಡ ಈ ಹಿಂದೆ ಕೂಡ ಆಗಿತ್ತು. ಏನೋ ಒಂದು ಇತ್ತೀಚೆಗೆ ಗ್ರಾಮದಲ್ಲಿ ಐಷಾರಾಮಿ ಮನೆಯನ್ನ ಕೂಡ ಈಗ ಪುಟ್ಟಸ್ವಾಮಿ ಅವರು ನಿರ್ಮಾಣ ಮಾಡಿರುವಂತದ್ದು. ಹಾಗಾಗಿ ಹೆಚ್ಚಿನ ಒಂದು ಭ್ರಷ್ಟಾಚಾರದಲ್ಲಿ ಕೂಡ ತೊಡಗಿದ್ದಾರೆ ಅನ್ನೋ ಒಂದು ದೂರುಗಳು ಕೂಡ ಲೋಕಾಯುಕ್ತಗೆ ಸಿಕ್ಕಿದ ಹಿನ್ನೆಲೆಯಲ್ಲಿ ಮಾಹಿತಿಗಳನ್ನ ಕಲೆ ಹಾಕಿ ಏನು ಲೋಕಾಯುಕ್ತ ಡಿವೈಎಸ್ಪಿ ಬ್ಯಾಡರಾಯನಗೌಡ ನೇತೃತ್ವದಲ್ಲಿ ಈಗ ದಾಳಿಯನ್ನ ಕೂಡ ಮಾಡಿರುವಂತದ್ದು.
ಓಕೆ, ಧನ್ಯವಾದ ಲಾರಾ ಪ್ರಸನ್ನ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.